ಕೃಷ್ಣಾಪುರ ಓಣಿ, ಮೂರನೇ ಕ್ರಾಸ್, ಹಳೆ ಹುಬ್ಬಳ್ಳಿ, ಕಲಘಟಗಿ ರೋಡ್, ಕಲಘಟಗಿ ಬಸ್ ನಿಲ್ದಾಣ, ಮಿತ್ರ ಬಳಗದಿಂದ ಅನ್ನಸಂತ್ರಪಣೆ. ಸಾವಿರಾರು ಜನರು ಈ ಪ್ರಸಾದ ಸ್ವೀಕಾರ ಮಾಡಿ ಅಜ್ಜನ ಆಶೀರ್ವಾದಕ್ಕೆ ಪಾತ್ರರಾದರು.
ಪಾಳೆ ಹಚ್ರಿ. ಏ ನಳ ಬಂದ್ ಮಾಡಿಪ್ಪ ತಮ್ಮ, ಅನಾವಶ್ಯಕವಾಗಿ ನೀರು ಚೆಲ್ಬೇಡ್ರಿ. ಪ್ಲೇಟ್ ಎಲ್ಲಿ ಬೇಕಲ್ಲಿ ಚೆಲ್ಬೇಡ್ರಿ, ಒಂದ್ ಕಡೆ ಮೂಲೆಯಾಗಿಡ್ರಿ ಪ್ಲೇಟ್. ಪ್ರಸಾದ ಯಾರು ಕೆಡಿಸ್ಬಾರ್ದು ದಯವಿಟ್ಟು. ಏ ಪಾಳೆದಾಗ ಬರೀ ತಮ್ಮ, ಇಲ್ಲಿ ಪಾಳೆದಾಗ ಹಚ್ಚ, ಪಾಳೆ ಹಚ್ಚು ತಮ್ಮ. ಏ ಆಟೋ ತೆಗಿಯಪ್ಪ, ಏ ತಮ್ಮ, ಏ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಸಿದ್ಧಾರೂಢರ ಮಹಾಪ್ರಸಾದ ಇಲ್ಲಿ ಕಲಘಟಗಿಯ ಬಸ್ ಸ್ಟಾಪ್ನ ಹತ್ತಿರ ಬೇಗ ಬೇಗ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಭಕ್ತರಲ್ಲಿ ವಿನಂತಿ. ನಮಸ್ಕಾರ. ಇವತ್ತು ಶಿವರಾತ್ರಿಯ ಪ್ರಯುಕ್ತ ಹಾಗೂ ಸಿದ್ಧಾರೂಢ ಮಹಾಸ್ವಾಮಿಗಳ ಜಾತ್ರೆಯ ಪ್ರಯುಕ್ತ ಸತತ ಎಂಟು ಹತ್ತರಿಂದ ಎಂಟು ವರ್ಷದಿಂದ ಇಲ್ಲಿ ಕಲಘಟಗಿ ಬಸ್ ಸ್ಟಾಪ್ನ ಹತ್ತಿರ ಇಂದು ಒಂದು ಉಚಿತ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಎಲ್ಲ ಇಲ್ಲಿ ಗೆಳೆಯರ ಬಳಗವು ಮಾಡ್ತಾ ಬಂದಿದೆ. ಇದು ಪ್ರತಿ ವರ್ಷ ಹೆಚ್ಚೆಚ್ಚು ಆಗಿ ಇಲ್ಲಿ ಪ್ರಸಾದ ಒಂದು ವಿತರಣೆ ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಸಿದ್ಧಾರೂಢಪ್ಪರ ಒಂದು ಮಹಾ ಒಂದು ಆಶೀರ್ವಾದ ಅಂತಾನೆ ಹೇಳಬಹುದು. ಇಲ್ಲಿ ನಾನಾ ಭಾಗದಿಂದ ಬರುವಂತ ಭಕ್ತರು ಇಲ್ಲಿ ಬಂದು ಪ್ರಸಾದವನ್ನ ಸ್ವೀಕರಿಸಿ ಒಂದು ಸಿದ್ಧಾರೂಢರ ಆಶೀರ್ವಾದಕ್ಕೆ ಪಾತ್ರರಾಗುತ್ತಿದ್ದಾರೆ. ಹಾಗೂ ಇಂದು ಸಾಯಂಕಾಲ ಒಂದು ಅವರ ರಥೋತ್ಸವ ಇರುವ ಕಾರಣದಿಂದ ನಾವು ಬೆಳಗ್ಗೆನೆ ಒಂದು ಎಲ್ಲ ಒಂದು ಪ್ರಸಾದ ವ್ಯವಸ್ಥೆ ಮಾಡಿಕೊಂಡು ಪ ಪಲ್ಲಕ್ಕಿ ಬಂದಾಗ, ಒಂದು ಸಿದ್ಧಾರೂಢರ ಪಲ್ಲಕ್ಕಿ ಬಂದಾಗ ಅದಕ್ಕೆ ನಾವು ಪೂಜೆಯನ್ನು ನೆರವೇರಿಸಿ ತದನಂತರ ಈ ಪ್ರಸಾದವನ್ನ ಪ್ರಾರಂಭ ಮಾಡಿ ಇವತ್ತು ನೂರಾ ನೂರಾರು ಭಕ್ತರಿಗೆ, ಸಾವಿರಾರು ಭಕ್ತರಿಗೆ ಒಂದು ಪ್ರಸಾದದ ವಿತರಣೆ ಮಾಡ್ತಾ ಇದ್ದೇವೆ. ಧನ್ಯವಾದ. ಸಂಜು ಬುಗುಡಿ.